The most stylish director, trend setter, ಕನ್ನಡದ ಹೆಮ್ಮೆಯ ನಿರ್ದೇಶಕ. ಇವರು ಗಾಂಧಿನಗರಿಂದ ಬಾಲಿವುಡ್ ವರೆಗೂ ಪರಿಚಿತ. ಹೊಸ ಹೊಸ ಪ್ರಯತ್ನಗಳು, ಪ್ರಯೋಗಗಳಲ್ಲಿ ಎತ್ತಿದ ಕೈ. ಇವರ ಸರ್ನೇಮ್ ಇಡೀ ರಾಜ್ಯಕ್ಕೆ ಗೊತ್ತು. ನಾನ್ ಮಾತನಾಡ್ತಾ ಇರೋದು none other than the stylish director Indrajit Lankesh ಅವ್ರ ಬಗ್ಗೆ. ಹಾಯ್, ಹಲೋ, ನಮಸ್ಕಾರ. Welcome to T V nineteen Kannada. ನಾನು ಪವಿತ್ರ. ನೈಜ ಘಟನೆ ಆಧಾರಿತ ಕಥೆ ಗೌರಿ ತನ್ನ ಟೈಟಲ್ ಮುಖಾಂತರನೇ ಬಹಳಷ್ಟು ಸದ್ದು ಮಾಡ್ತಾ ಇದ್ದು, ಮೋಸ್ಟ್ ಎಕ್ಸ್ಪೆಕ್ಟೇಷನ್ ಹುಟ್ಟು ಹಾಕಿರುವಂತಹ ಸಿನಿಮಾ. ಯಾವ ದೊಡ್ಡ ಸ್ಟಾರ್ಸ್ಗೂ ಕಡಿಮೆ ಇಲ್ಲದ ಹಾಗೆ ಬಿಗ್ ಬಡ್ಜೆಟ್ ನಲ್ಲಿ ಲಾಫಿಂಗ್ ಬುದ್ಧ ನಿರ್ಮಾಣ ಸಂಸ್ಥೆಯಡಿ ಗೌರಿ ತಯಾರಾಗಿದೆ. ಈಗಾಗಲೇ ತನ್ನ ಹಾಡುಗಳ ಮುಖಾಂತರ ಬಹಳಷ್ಟು ಟ್ರೆಂಡಿಂಗ್ ನಲ್ಲಿದ್ದು, ಅದರಲ್ಲೂ ಕೂಡ ಐದು ಜನ ಮ್ಯೂಸಿಕ್ ಡೈರೆಕ್ಟರ್ಸ್ ಅಂದ್ರೆ ಹೇಳ್ಬೇಕಾ, ಎಲ್ಲಾ ಹಾಡುಗಳು ಕೂಡ ಅದ್ಭುತವಾಗಿ ಬಂದಿದೆ. ಅದರಲ್ಲೂ ಒಂದು ಸಿನಿಮಾ ಅಂದ್ಮೇಲೆ ನಾಲ್ಕರಿಂದ ಐದು ಹಾಡುಗಳಿರುತ್ತೆ. ಬಟ್ ಈ ಸಿನಿಮಾದಲ್ಲಿ ಎಂಟು ಹಾಡುಗಳು, ಅದರಲ್ಲೂ ಕೂಡ ಈ ಹಾಡುಗಳ ಮುಖಾಂತರನೇ ಕತೆ ಹೇಳೋದಕ್ಕೆ ಹೊರಟಿದ್ದಾರೆ. ಬಹುಮುಖ್ಯವಾಗಿ ಇಲ್ಲಿ ಸಿನಿಮಾದ ನಾಯಕ samarjit lankesh ಅವರ ಬಗ್ಗೆ ಮಾತನಾಡಲೇಬೇಕು. ಒಬ್ಬ ಡೈರೆಕ್ಟರ್ ಮಗ ಸಿನಿಮಾಗೆ ಎಂಟ್ರಿ ಆಗೋದು ಬಹಳ ಸುಲಭ, ಆದ್ರೆ ಸಕ್ಸಸ್ ಕಾಣೋದು ಬಹಳ ಕಷ್ಟ. ಬಟ್ ಇಲ್ಲಿ ಸಮರ್ಜಿತ್ ಲಂಕೇಶ್ನ ನೋಡಿದ್ರೆ ಗೊತ್ತಾಗುತ್ತೆ ಅವರ ಪೂರ್ವ ತಯಾರಿ, ಅವರ ಪ್ರಿಪರೇಷನ್ ಹೇಗಿದೆ ಅಂತ. ಸೊ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ಅದಕ್ಕೇನೆ ಅವ್ರನ್ನ ನೋಡಿದಂತಹ ಪ್ರತಿಯೊಬ್ರು ಹೇಳ್ತಿದ್ದಾರೆ, ಇಲ್ಲಿ ಇವರು ಹೃತಿಕ್ ರೋಷನ್ ತರ ಕಾಣಿಸ್ತಾ ಇದ್ದಾರೆ, ಟೈಗರ್ ಶ್ರಾಫ್ ತರ ಕಾಣಿಸ್ತಾ ಇದ್ದಾರೆ ಅಂತ. ಸೊ ಕನ್ನಡದ ಭರವಸೆಯ ನಾಯಕನಾಗೋದ್ರಲ್ಲಿ ಎಲ್ಲಾ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಸೊ ಇಲ್ಲಿ ಅಪ್ಪ ಮಗ, ಡೈರೆಕ್ಟರ್ ಹಾಗೂ ಹೀರೋ ಆಗಿ ಈ ಜೋಡಿ ಎಂಟ್ರಿ ಕೊಡ್ತಾ ಇದೆ. ಈ ಜೋಡಿ ಏನ್ ಮೋಡಿ ಮಾಡುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಇನ್ನು ಸಿನಿಮಾದ ನಾಯಕಿ ಸಾನ್ಯಾ ಅಯ್ಯರ್. ಸೊ ಕಿರುತೆರೆಯಲ್ಲೇ ಈಗಾಗಲೇ ನಟಿಸಿ ಸೈ ಅನ್ನಿಸ್ಕೊಂಡವರು ಈಗ ಬಿಗ್ ಸ್ಕ್ರೀನ್ ಅಲ್ಲಿ ತಮ್ಮ ಪರೀಕ್ಷೆಗಿಳಿದಿದ್ದಾರೆ. ಬ್ಯೂಟಿಫುಲ್ ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಇಲ್ಲೂ ಕೂಡ ಜನರ ಮನ್ಸನ್ನ ಗೆಲ್ತಾರ ಅನ್ನೋದನ್ನ ಕಾದು ನೋಡ್ಬೇಕು. ಹಾಗೆ ಸಿನಿಮಾದ ಡೈಲಾಗ್ ಇಲ್ಲಿ ಮಾಸ್ತಿ ಅವರು ಅಂದ ಮೇಲಂತೂ ಸಿನಿಮಾದಲ್ಲಿನ ಡೈಲಾಗ್ಸ್ ಬಗ್ಗೆ ಸಾಕಷ್ಟು ನಿರೀಕ್ಷೆ ಹೆಚ್ಚಾಗೆ ಆಗುತ್ತೆ, ಅದ್ಭುತವಾಗಿರುತ್ತೆ. ಸ್ಟಂಟ್ಸ್ ಅಂತೂ ಬಹಳ ಭರ್ಜರಿಯಾಗಿ ಕಾಣಿಸ್ತಾ ಇದೆ. ಓವರ್ ಆಲ್ ಸಿನಿಮಾ ಮೇಲಿನ ನಿರೀಕ್ಷೆ ದುಪ್ಪಟ್ಟಾಗಿದೆ. ಅತಿ ಶೀಘ್ರದಲ್ಲಿ ಗೌರಿ ನಮ್ಮೆಲ್ಲರ ಮುಂದೆ. ಸೊ ಸಿನಿಮಾದ ಪ್ರಚಾರದಲ್ಲಿ ಕೂಡ ಇಡೀ ಟೀಮ್ ತೊಡಗಿದ್ದಾರೆ. ಸೊ ಸಿನಿಮಾ ಸಕ್ಸಸ್ ಕಾಣ್ಲಿ ಅನ್ನೋದೇ ನಮ್ಮ ಆಶಯ ಕೂಡ. ಸೊ T V nineteen ಕಡೆಯಿಂದ ಗೌರಿ ಟೀಮ್ಗೆ ಆಲ್ the very best. ಈಗಾಗಲೇ ನಾವು ಪ್ರತಿ ಬಾರಿಯೂ ಹೇಳೋ ಹಾಗೆ ನಮ್ಮ ಕನ್ನಡ ಸಿನಿಮಾನ ನಾವು ಥಿಯೇಟರ್ಗೆ ಹೋಗಿ ನೋಡೋಣ, ಕನ್ನಡ ಇಂಡಸ್ಟ್ರಿನ ಬೆಳೆಸೋಣ ಅಂತ ಹೇಳ್ತಾ thanks for watching. ಇನ್ನು ಕೂಡ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.